ಪ್ರತಿ ವರ್ಷ ಈ ದಿನದಂದು ನಾವು ಪಟಾಕಿ ಹೊಡಿತಿದ್ವಿ. ಇವತ್ತು ರೋಡಲ್ಲಿ ಪಟಾಕಿ ಹೊಡೆದಿದ್ದೀವಿ. ಕೆಲವ್ರು ಹೇಳ್ತಾರಲ್ಲ, ಈ ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧನೇ ಚಂದ ಅಂತ. ಇಲ್ಲೇ ಪಂಚರ್ ಶಾಪ್ ಪಕ್ಕದಾಗೆ ಐತೆ. ಪಂಚರ್ ಶಾಪ್ ಮುಂದೆನೆ ಪಂಚರ್ ಆಗೋದು ನಮ್ಮ ಗಾಡಿ. ಎಲ್ಲೂ ದೂರ ಆಗಲ್ಲ, ಪಂಚರ್ ಶಾಪ್ ಬಂದ ತಕ್ಷಣ ಪಂಚರ್ ಆಗುತ್ತೆ. ಇನ್ನು ನಮ್ಮ ಹುಡುಗ ಮಕ್ಕಳು ಪಾಪ ಕರೆಕ್ಟಾಗಿ ನಿದ್ದೆ ಬಂದಿರ್ತದೆ, ಮಲಗಿರ್ತಾನೆ, ಪುಸ್ ಅಂದ ತಕ್ಷಣ ಪಾಪ ಎದ್ದು ಬಿಡ್ತಾನೆ. ಎಷ್ಟು ಡೇಂಜರ್ ಅಂದರೆ ಟ್ರಕ್ಕು ನೋಡಿ, ಬಾಡಿ ಎಲ್ಲ ಓಪನ್ ಆಗಿದೆ. ಏನು ಲೋಡ್ ಅಂದ್ರೆ ಗೊತ್ತಾಗ್ತಿಲ್ಲ ಇದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಲಾಸ್ಟ್ ವ್ಲಾಗು ನೋಡಿರೋರು ಗೊತ್ತಿರುತ್ತೆ, ನಾವು ಸಾಂಗ್ಲಿಯಿಂದ ರಾಮನಗರ್ ಲೋಡ್ ಮಾಡಿಕೊಂಡು ಬರ್ತಾ ಇದ್ವಿ. ಇವತ್ತು ಬಂದು ಆಯುಧ ಪೂಜೆ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಗಾಡಿದು ಪೂಜೆ ಮಾಡಬೇಕಿತ್ತು, ಬಟ್ ನಿನ್ನೆನೇ ಹೇಳ್ದೆ ಏನಕ್ಕೆ ಮಾಡ್ತಾ ಇಲ್ಲ ಅಂತ. ಬಟ್ ಇವಾಗ ಸಂಜೆ ಅಷ್ಟರಲ್ಲಿ ಊರಿಗೆ ಹೋಗಿ ಮನೇಲಿ ಪೂಜೆ ಮುಗಿಸ್ಕೊಂಡು ಮತ್ತು ನೈಟ್ ಗಾಡಿಗೆ ಹೋಗಬೇಕು. ಆನ್ ಡ್ಯೂಟಿ ಇವತ್ತಿಗೆ ಗಾಡಿಗೆ ಡ್ಯೂಟಿಗೆ ಬಂದು ಐದು ದಿನ ಆಯಿತು. ಇನ್ನು ಹೆಚ್ಚು ಕಡಿಮೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಗಾಡೀಲಿ ಡ್ಯೂಟಿ ಮಾಡಲೇಬೇಕಂತ ಫಿಕ್ಸ್ ಆಗಿದ್ದೀವಿ, ಮಾಡುವ. ಈಗ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪಾಗಿ ಹೊಡಿಬೇಕು, ಯಾಕಂದರೆ ಸಂಜೆ ಮೂರ್ನಾಲ್ಕು ಗಂಟೆ ಅಷ್ಟೊತ್ತಿಗೆ ಊರಿಗೆ ಹೋಗ್ಬೇಕು ಎಷ್ಟೊತ್ತಿದ್ರು. ಇಲ್ಲೇ ಲೇಟಾಗಿ ಹೋಯ್ತು, ನಾಲ್ಕು ಅವರ್ ಮಲಗಿ ಲೇಟಾಗಿ ಹೋಗಿತ್ತು. ಹಂಗಾಗಿ ಲಾಸ್ಟ್ ವ್ಲಾಗ್ ಸಂಕೇಶ್ವರದಲ್ಲಿ ಟೀ ಕುಡ್ಕೊಂಡ್ಬಿಟ್ಟಿದ್ದು, ಅಲ್ಲಿಂದ ಕಂಟಿನ್ಯೂಷನ್ ಇದು. ಬನ್ನಿ, ಇವಾಗ ಇಲ್ಲಿಂದ ಸೀದಾ ಬೆಳಗಾವಿ ಕಡೆ ಹೋಗೋಣ. ಹತ್ತಾರ್ಗಿ ಟೋಲ್ ಇನ್ನೇನು ಹತ್ರ ಬಂದಿದ್ದೀವಿ. ಇನ್ನೊಂದು ನಾಲ್ಕೈದು ಕಿಲೋಮೀಟ್ರ್ ಹೋದರೆ ಹೈವೇ ಸಿಗುತ್ತೆ. ಈ ಊರ ಹೆಸರು ಹೆಬ್ಬಾಳ ಅಂತ. ಹೆಬ್ಬಾಳದ ಇದೀವಿ ಇವಾಗ ಕರೆಕ್ಟಾಗಿ. ಹಂಗೆ ಬೆಳಗಾಂ ಬೈಪಾಸಲ್ಲಿ ಬರ್ತಾ ಇದ್ವಿ, ಯಾರೋ ಅಣ್ಣ ಟೆಂಪೋ ಅವರು ಹಗ್ಗ ಲೂಸ್ ಆಯ್ತು ನೋಡೋಣ ಅಂದರು. ಹಂಗಾಗಿ ಹಗ್ಗ ಕಟ್ಟೋಣ ಅಂತ ಬಂದಿದ್ದೀವಿ. ಎರಡು ಹಗ್ಗ ಲೂಸ್ ಆಗಿದ್ದಾವೆ, ಇಲ್ಲೇ ಹಾಕ್ಬಿಡೋಣ. ಇಲ್ಲೇ ಹಾಕಂತೀನಿ ಬಿಡು. ಹಾಂ ಹಾಂ ಏನು ಚ ನಿಟ್ಟೇನು ಜರುಗಿಲ್ಲಲ್ಲ, ನಡೀತತೆ ಬಿಡು. ಇಲ್ಲೇ ಇರಲಿ, ಇಲ್ಲೇ ಕಟ್ಕೊಂಡು ಹೋಗೋಣ. ನಿಟ್ಟೇನು ಜರುಗಲ್ಲ, ಹಂಗಾಗಿ ಇಲ್ಲ ಹಾಕ್ಕೊಂಡು ಹಿಂಗೆ ಹೋದ್ರೆ ಆಗುತ್ತೆ, ನಡೀತತೆ, ಏನು ಸಮಸ್ಯೆ ಏನಿಲ್ಲ. ಬನ್ನಿ, ಹಿಂಗೆ ಸಿಂಪಲಾಗಿ ಹಾಕ್ಕೊಂಡು ಹೋಗೋಣ. ಎರಡೂ ಸೈಡು ಕರೆಕ್ಟಾಗಿ ಬಿದ್ದಿದೆ ನೋಡಿ ಲಾಸ್ಟ್ ಕತ್ರಿಗಳು. ಹ್ಞೂ ಪ್ರತಿ ವರ್ಷ ಈ ದಿನದಂದು ನಾವು ಪಟಾಕಿ ಹೊಡಿತಿದ್ವಿ. ಇವತ್ತು ರೋಡಲ್ಲಿ ಪಟಾಕಿ ಹೊಡೆದಿದ್ದೀವಿ. ಬ್ಯಾಕ್ ಸೈಡ್ದು ಒಂದು ಟೈರು ಪಟಾಕಿ ಹೊಡೆದೈತೆ. ಅದು ಆ್ಯಕ್ಚುಲಿ ಏರ್ ಬಂದಿದ್ದ ಟೈರೇ ಅನಿಸುತ್ತೆ. ಇಲ್ಲೇ ಅಪ್ ಡೌನಲ್ಲಿ ಹೊಡೆದೋಯ್ತು. ಒಂದು ಸ್ವಲ್ಪ ದೂರ ಹಂಗೆ ಹೋಗೋಣ, ಮುಂದೆ ಹೋಗಿ ಲೆಫ್ಟಿಗೆ ಹಾಕೋಣ. ಟೋಲ್ ಐತೆ, ಟೋಲ್ ಹತ್ರ ಹಂಗೆ ಲೆಫ್ಟಿಗೆ ಹಾಕ್ಕೊಂಡು ಚೇಂಜ್ ಮಾಡ್ಕೊಳ್ಳೋಣ. ಪಟಾಕಿ ಹೊಡೆದಿದ್ದು ಸೌಂಡ್ ನೋಡ್ಬೇಕಿತ್ತು, ಅಟಮ್ ಬಾಂಬ್ ಅಟಮ್ ಬಾಂಬ್ ಸಿಡ್ದಂಗಾಯ್ತು. ಅದು ಆಲ್ರೆಡಿ ಏರ್ ಬಂದಿತ್ತು, ನಾವೇ ಹೊಡೆದೋಗೋರ್ಗು ಹೊಡಿಯೋಣ ಅಂತ ಸ್ವಲ್ಪ ಹೊಡೆದ್ವಿ ಅಷ್ಟೇ. ಅದು ಇವತ್ತೇ ಹೊಡೆದೋಗ್ಬೇಕಾ? ಹಾಂ, ಹಬ್ಬದ ವರ್ಷ ಪಟಾಕಿ ಇಡ್ತಿದ್ದು ಊರ್ ತುಂಬ, ಈ ವರ್ಷ ರೋಡಲ್ಲಿ ಪಟಾಕಿ ಇಡಂಗಾಗೈತೆ. ನೂರಕ್ಕೆ ನೂರೈವತ್ತು ಪರ್ಸೆಂಟ್ ಗೊತ್ತಿತ್ತು ಈ ಟೈರ್ ಸದ್ಯದಾಗೆ ಹೊಡೆದೋಗ್ತತೆ ಅಂತ, ಬಟ್ ಇಷ್ಟು ಬೇಗ ಹೊಡಿತತೆ ಅಂತ ಗೊತ್ತಿರಲಿಲ್ಲ. ಇದು ನೋಡಿ, ಇದು ಏರು, ಇಲ್ಲಿ ಏರ್ ಬಂದಿತ್ತು, ಹಂಗಾಗಿನೇ ಹೊಡೆದೋಗಿರೋದು ಇದು. ಹ್ಞೂ ಎರಡು ಸಾವಿರದ ಇಪ್ಪತ್ತೆರಡರ ಟೈರ್ ಇದು. ಅಂದರೆ ಹೆಚ್ಚು ಕಮ್ಮಿ ಟೈರ್ ಮ್ಯಾನುಫ್ಯಾಕ್ಚರಾಗೆ ನಾಲ್ಕು ವರ್ಷ ಆಗೈತೆ. ಚಾಸಿ ಟೈರ್ಗಳು ಇವೆರಡೂ. ಏನು ಮಾಡೋಕ್ಕಾಗಲ್ಲ, ಬಿಚ್ಚಿ ಹಾಕೊಂಡು ಹೋಗೋಣ ಬನ್ನಿ. ನೋಡಿ, ಇದೇ ಟೈರೇ ಇಲ್ಲೇ ಏರ್ ಬಂದಿದ್ದು, ಹಿಂಗೆ ಉದ್ದಕ್ಕೆ ಬಂದಿತ್ತು, ಆ ಕಡೆ ಈ ಕಡೆ ಬಡ್ ಅನ್ನಂಗೆ ಹೊಡೆದೋಗೈತೆ ಈಟಾಗಿ. ಟೈ ಏರ್ ಬಂದಿರೋ ಟೈರ್ ಇರಲ್ಲ, ಹಾಗಾಗಿ ಇದ್ರ ಗ್ಯಾರಂಟಿನೂ ವಾರಂಟಿ ಏನೂ ಇಲ್ಲ. ಆಲ್ರೆಡಿ ಮೂರು ವರ್ಷದ ಮೇಲೆ ಆಯ್ತು ಟೈರ್ ಇದು ಮ್ಯಾನುಫ್ಯಾಕ್ಚರ್ ಆಗಿ. ಹಂಗಾಗಿ ಈಗ ಇಲ್ಲಿ ಸ್ಟೆಪ್ನಿ ಇದ್ದಿದ್ದು ತೆಗೆದು ಲಿಫ್ಟ್ಗೆ ಹಾಕಿದ್ದೀವಿ, ಲಿಫ್ಟಲ್ಲಿ ಇದ್ದಿದ್ದು ತಂದು ಹೌಸಿಂಗ್ ಹಾಕಿದ್ದೀವಿ. ಯಾಕಪ್ಪ ಅಂದರೆ ಇದು ಬೀಡಿಂಗ್ ಬಿಟ್ಬಿಟ್ಟಿತ್ತು ಒಳಗಡೆ ಮಗೋಕೆ, ಹಂಗಾಗಿ ಇದನ್ನ ಲಿಫ್ಟ್ಗೆ ಹಾಕೊಂಡಿದ್ದೀವಿ, ಅದನ್ನ ಇದಕ್ಕೆ ಹಾಕಿದ್ದೀವಿ. ನೋಡಿ, ಇದು ಇದು ಮ್ಯಾಚ್ ಆಗುತ್ತೆ, ಹಾಗಾಗಿ ಇದನ್ನ ಇದನ್ನ ಮ್ಯಾಚ್ ಮಾಡಿ ಹಾಕಿದ್ದೀವಿ ಟೈರ್ನ. ಇವೆರಡು ಚೇಂಜ್ ಮಾಡ್ಬೇಕು, ಆಲ್ರೆಡಿ ಫುಲ್ ಹೋಗಿದೆ ಟೈರು. ಇದು ಸ್ವಲ್ಪ ಇತ್ತು, ಇದ್ರ ಜೊತೆ ಚೆನ್ನಾಗಿದ್ದಿದ್ರೆ ಹಂಗೆ ಓಡಿಸ್ತಾ ಇದ್ದಿತ್ತು. ಇನ್ನು ನೆಕ್ಸ್ಟ್ ಟ್ರಿಪ್ಗೆ ಇಲ್ಲ ಆ ಕಡೆ ಟ್ರಿಪ್ಗೆ ಇವೆರಡು ಟೈರ್ ಕಿತ್ತಾಕ್ಬೇಕು, ಹೊಸ ಹಾಕ್ಬೇಕು. ಇಲ್ಲಿ ಲೆಫ್ಟಿಗೆ ಹೊಸ ಹಾಕಿ ಲೆಫ್ಟಲ್ಲಿರೋ ರೈಟ್ಗೆ ಹಾಕ್ತೀವಿ. ಬನ್ನಿ, ಇಲ್ಲಿಂದ ಸೀದಾ ಹೋಗೋಣ. ಇದು ಪಂಚರ್ ಶಾಪಲ್ಲಿ ಎಲ್ಲೇ ಚೇಂಜ್ ಮಾಡಿಸಿದ್ದು. ಇವಾಗ ಇಲ್ಲಿಂದ ನಾನು ಸ್ಟಾಪಾಗಿ ಹೋಗೋಣ ಬನ್ನಿ. ಅಣ್ಣ ಬಂದಿತ್ತು ಅಂದರೆ ಪಂಚರ್ ಹಾಕ್ಸ್ಕೊಂಡಲ್ಲ ಅವರೇ ಶಾಪ್ ಅವರು. ಅಣ್ಣನಿಗೆ ಬಾಯ್ ಮಾಡಿ ಇವಾಗ ನಾವು ಇಲ್ಲಿಂದ ಹೊರಡೋಣ. ಟೀಕೆ ಭಯ್ಯ, ಫಿರ್ ಮಿಲೆಂಗಿ, ಬಾಯ್. ಬನ್ನಿ, ಇವಾಗ ಇಲ್ಲಿಂದ ಸೀದಾ ಹೋಗೋಣ. ಅವ್ರು ಇಲ್ಲೇ ಮುಲ್ಲ ಡಾಬಾ ಹತ್ರ ಹೋಗ್ಬೇಕಂತ ಏನೋ ಕೆಲಸ ಐತಂತೆ. ನಾವು ಇವಾಗ ಧಾರವಾಡ ಬೈಪಾಸ್ಗೆ ಹೋಗಿ ಟಿಫನ್ ಮಾಡೋಣ. ಅಲ್ಲಿಂದ ಸೀದಾ ಬಂದ್ವಿ ಧಾರವಾಡ ಬೈಪಾಸು, ನಮ್ಮ ರೆಗ್ಯುಲರ್ ಗಣೇಶ್ ಹೋಟ್ಲು. ಬರ್ತಾ ಒಬ್ಬ ಅಂಕಲ್ನ ಜೊತೆ ಕರ್ಕೊಂಬಂದ್ವಿ. ಅಲ್ಲಿದ್ದಾರೆ ನೋಡಿ, ಅವ್ರದ್ದು ಗಾಡಿ ಕೆಟ್ಟೋಗ್ಬಿಡೈತೆ, ಅಲ್ಲಿ ಹಿಂದಗಡೆ ನಿಂತೈತೆ ಒಂದು ನಾಲ್ಕೈದು ಕಿಲೋಮೀಟರ್ ಕೆಳಗೆ. ಅಲ್ಲಿ ಊಟ ಗೀಟ ಏನು ಸಿಗಲ್ಲ ಅಂತ ಕೈ ಹಾಕ್ತಾ ಇದ್ದ ನಿಂತ್ಕೊಂಡು ಕರ್ಕೊಂಬಂದ್ವಿ ಇಲ್ಲೇ ಹೋಟ್ಲಲ್ಲಿ. ಅವ್ರಿಗೂ ಊಟ ಕೊಡಿಸಿ ನಾವು ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ಚಾಚಾ, ಅವ್ರು ಫಿರ್ ಮಿಲೆಂಗೆ.
ये कह रहा हूँ, ए, नंबर दो जरा, कभी वक्त जरूरत काम आ सकते भाई के ऊपर हो।
हाँ ले लो, बोलता हूँ। हाँ हाँ हाँ, जरूरत जरूरत है, ले लो, निकलो, कभी भी फोन करना कुछ गड़बड़ हुआ तो।
अरे शुभ शुभ नाम आपका?
आपका बेटा है इधर, अजय अजय अजय।
अजय, अजय रेड्डी।
ಆ ತಾತನ್ಗೆ ಟಾಟಾ ಮಾಡ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇದೀವಿ. ಕೆಲವ್ರು ಹೇಳ್ತಾರಲ್ಲ, ಈ ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧನೇ ಚಂದ ಅಂತ. ಹಂಗೆ ನೋಡಿ, ಎಷ್ಟು ಜನನ್ನ ನಾವು ಮೀಟ್ ಆಗ್ತೀವಿ, ಎಷ್ಟು ಜನ ಪರಿಚಯ ಆಗ್ತಾರೆ ರಸ್ತೆಲಿ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅವರೆಲ್ಲ ಯಾವ್ರವರು, ನಾವ್ ಯಾವ್ರವರು. ಅವ್ರ ಗಾಡಿ ಕೆಟ್ಟ ನಿಂತಿದ್ದಕ್ಕೆ ನಮಗೆ ಸಿಕ್ಕರು. ಇವಾಗ ನಮ್ಮ ನಂಬರ್ ತಗೊಂಡಾರೆ, ನೆಕ್ಸ್ಟ್ ಏನಾದ್ರು ಸಮಸ್ಯೆ ಇದ್ರು ಫೋನ್ ಮಾಡ್ತಾರೆ. ನಮ್ಗೆ ಏನಾನ ಅವ್ರವ್ರ ಕಡೆ ಸಮಸ್ಯೆ ಇದ್ರು ಫೋನ್ ಮಾಡ್ತೀವಿ. ಈ ತರ ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧನೇ ಸೂಪರ್ ಆಗಿರುತ್ತೆ. ಫೈನಲ್ ಆಗಿ ಹುಬ್ಳಿ ಗೊಬ್ಬೂರ್ ಟೋಲ್ ಹತ್ರ ಬಂದಿದ್ದಾಯ್ತು. ಇವಾಗ ಇಲ್ಲಿಂದನೂ ನಾನ್ ಸ್ಟಾಪ್ ಹೊಡಿತಾನೆ ಇರ್ಬೇಕು ಗಾಡಿ. ಟಿಫನ್ ಮಾಡ್ಕೊಂಡ್ಬಿಟ್ಟವ್ರು ಧಾರವಾಡ. ಈಗ ಟೈಮ್ ಬಂದು ಎಷ್ಟಾಯ್ತು ಟೈಮ್ ಹೋಗ್ಲೆ? ಹನ್ನೆರಡೂವರೆ. ಐದು ಗಂಟೆ ಒಳಗೆ ಚಳ್ಳಕೆರೆಗೆ ಹೋಗ್ಬೇಕು. ಇನ್ನೂರ ಮೂವತ್ತು ಕಿಲೋಮೀಟ್ರು.
ಐದು ಗಂಟೆ ಒಳಗೆ ಹೋಗಿ ಆರು ಗಂಟೆ ಅಷ್ಟೊತ್ತಿಗೆ ಗಾಡಿ ತೊಳೆದು ಪೂಜೆ ಮಾಡಬೇಕು. ಏನಾಗುತ್ತೆ ಏನೋ ಗೊತ್ತಿಲ್ಲ, ಒಟ್ಟು ಹೋಗ್ಬೇಕು. ಹುಬ್ಳಿ ಬಿಟ್ರೆ ಮಳೆ ಸ್ಟಾರ್ಟ್ ಆಗೋಯ್ತು. ಮಳೆಲೇ ಗಾಡಿ ಓಡಿಸ್ತಾ ಇದ್ದೀವಿ. ಆದಷ್ಟು ಬೇಗ ಮನೆಗೆ ಹೋಗ್ಬೇಕು. ಹೋಗಿ ಎಷ್ಟೊತ್ತಿದ್ರು ಪೂಜೆ ಮಾಡಬೇಕು. ಇಲ್ಲೇ ಟೈಮ್ ಆಗ್ತೈತೆ. ಕ್ಯಾಂಟ್ರಾಗಿದ್ರೆ ಒಳ್ಳೆ ಟೈಮಿಂಗ್ ಪಿಕಪ್ ಮಾಡ್ಬೋದು. ಲಾರಿಲಿ ಸ್ವಲ್ಪ ಟೈಮ್ ಪಿಕಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬಟ್ ಏನು ಮಾಡಂಗಿಲ್ಲ, ಹೊಡಿಲೇಬೇಕು. ಇವತ್ತು ಟಾರ್ಗೆಟ್ ಇದೆ, ಐದು ಗಂಟೆ ಒಳಗೆ ಚಳ್ಳಕೆರೆ ರೀಚ್ ಆಗೋದು. ಬೇಗ ಪಟ್ಟಂತ ಹೋಗ್ಬಿಟ್ಟು ಗಾಡಿ ಪೂಜೆ ಮಾಡೋಣ ಅಂದರೆ ಪೂಜೆ ಮಾಡೋ ಅದೃಷ್ಟನೂ ನಮಗಿಲ್ಲ. ಒಳಗಡೆ ಟೈರು ಪಂಚರ್ ಆಗೈತೆ ಮತ್ತೆ ಎರಡನೇ ಸಾರಿ. ಏನು ಗುರು ಹಿಂಗಾದ್ರೆ ಹೆಂಗ್ ಗುರು? ಹಾಂ, ಎರಡೆರಡು ಸಾರಿ ದಿನಕ್ಕೆ ಪಂಚರ್ ಆದರೆ ಎಲ್ಲಿಗೆ ಹೋಗ್ಬೇಕು ನಾವು? ಹಾಂ, ಅದು ಅರ್ಜೆಂಟ್ ಹಬ್ಬಕ್ಕೆ ಹೋಗಿ ಪೂಜೆ ಮಾಡೋಣ ಗಾಡಿದು ಅಂತ ನೋಡಿದ್ರು ಟೈಮ್ ಆಗ್ತಾ ಇಲ್ಲ. Heavy time waste. ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲೇ ಪಂಚರ್ ಶಾಪ್ ಪಕ್ಕದಾಗೆ ಐತೆ. ಪಂಚರ್ ಶಾಪ್ ಮುಂದೆನೇ ಪಂಚರ್ ಆಗೋದು ನಮ್ಮ ಗಾಡಿ. ಎಲ್ಲೂ ದೂರ ಆಗಲ್ಲ, ಪಂಚರ್ ಶಾಪ್ ಬಂದ ತಕ್ಷಣ ಪಂಚರ್ ಆಗುತ್ತೆ. ಇನ್ನು ನಮ್ಮ ಹುಡುಗ ಮಕ್ಕಳು ಪಾಪ ಕರೆಕ್ಟಾಗಿ ನಿದ್ದೆ ಬಂದಿರ್ತತೆ, ಮಲಗಿರ್ತಾನೆ, ಪುಸ್ ಅಂದ ತಕ್ಷಣ ಪಾಪ ಎದ್ದು ಬಿಡ್ತಾನೆ.
ಮಕ್ಕಳದ್ ಮೂರ್ ಗಂಟೆ ಆತತೆ ಒಂದಂತಲ್ಲ ಅಣ್ಣ ಇವ್ರದ್ದು.
ನರಸಿಂಹರಾಜು ಡೈಲಾಗು, ನರಸಿಂಹರಾಜು ಡೈಲಾಗು.
ಗಾಡಿಗೆ ಹೊಸ ಟ್ಯೂಬು ಹೊಸ ಪ್ಲಾಫ್ ಹಾಕ್ಸ್ತಾ ಇದೀವಿ. ಹಳೆ ಟ್ಯೂಬು ಹಳೆ ಪ್ಲಾಫ್ ನೋಡಿ ಎಲ್ಲಿ ಬಿದ್ದೈತೆ ಅಂತ, ಹೆಂಗಾಗೈತೆ ನೋಡಿ. ಪ್ಲಾಫ್ ಕೊಯ್ದ್ಬಿಟ್ಟು ಟ್ಯೂಬ್ ವೇಸ್ಟ್ ಆಗಿರೋದು ನೋಡಿ ಎಷ್ಟಾಗಲ ಹೋಗೈತೆ. ಅದಕ್ಕೆ ಒಂದು ಸರಿ ಪಸ್ ಅಂತ ಹೋಗೈತು.
ನಮ್ಮ ಗಾಡಿ ಪಂಚರ್ ಆಗ ಜಾಗದಾಗೆ ಅಣ್ಣವ್ರು ಇದ್ರು. ಅಣ್ಣವರು puncture shop, mobile puncture shop ಇದೆ. ಅಣ್ಣ, ಎಲ್ಲಿಂದ ಎಲ್ಲಿವರೆಗೆ ಸರ್ವಿಸ್ ಕೊಡ್ತೀರಾ?
ಇಲ್ಲಿಂದ ಶಿಗ್ಗಾಂವ್ಲಿಂದ ರಾಣೆಬೆನ್ನೂರು ಬೈಪಾಸ್ ಮಟ್ಟ ಸರ್ವಿಸ್ ಕೊಡ್ತೀವಿ ಸರ್. ಇಲ್ಲಿಂದ bypass ಹಾಂ ಟ್ವೆಂಟಿ ಫೋರ್ ಫೋರ್ ಚಾಲೂ ನಡ್ತೆ ಅಂಗಡಿ.
Day and night twenty four into seven. Hubli bypass ring road Gobbur toll ಹತ್ರದಿಂದ ಈ ಕಡೆ ರಾಣೆಬೆನ್ನೂರ್ವರೆಗೂ ಅಕಸ್ಮಾತ್ ರೋಡಲ್ಲಿ ಏನಾನ ಗಾಡಿ ಕೆಟ್ಟು ನಿಂತ್ರೆ ಟೈರ್ಗಳು ಎರಡೂ ಒಡೆದೋಗೋದು ಅಥವಾ ಏನೇ ಸಮಸ್ಯೆ ಆದ್ರೂ ಕಟ್ಟೆ ಕೆಲಸನೂ ಮಾಡ್ತೀರ ಅಂದ್ರಲ್ಲ, ಬ್ಲೇಡ್ ಸೆಟ್ಟು ಅವ್ರು ಮತ್ತು puncture shop.
ಹಾಂ, ಹೌದು. ಹಾಂ, blade set Puncture shop.
ಹ್ಞೂ ಕಟ್ಟೆ ಗಿಟ್ಟೆ ಕಟ್ಟಾದರೆ ಅಥವಾ ಫರ್ಜ್ ಗಿರ್ಜ್ ಕಟ್ಟಾದರೂ ಏನೇ ಬೇಕಿದ್ರು ಅಣ್ಣಗೆ ಫೋನ್ ಮಾಡಿರಿ, ಇಲ್ಲಿ ನಂಬರ್ ಇರ್ತತೆ, ಮಾಡಿಕೊಡ್ತಾರೆ. ಬಂದು ಕೆಲಸ ಎಲ್ಲೇ ಇದ್ರೂ ಬಂದು ಮಾಡಿಕೊಡ್ತಾರೆ. ಸರಿ ಅಣ್ಣ, ಸಿಗೋಣ ಮತ್ತೆ, ಬಾಯ್.
ಓಕೆ ಅಣ್ಣ, thanks sir.
ಹ್ಞೂ. ಏನು ಗಾಂಡು ನಸೀಬ್ ನೋಡ್ರಿ ನಮ್ದು. ಒಂದೇ ದಿನ ನೂರು ಕಿಲೋಮೀಟ್ರ್ ಒಳಗೆ ಎರಡು ಸರಿ ಪಂಚರ್. ಹ್ಞೂ ಹೆಂಗೆ ಬ್ರೋ ತಡ್ಕೊಳೋದು? ಹಾಂ, ಏನು ಮಾಡ್ತೀರಾ, ಎಲ್ಲ ಹಣೆ ಬರ. ಇವತ್ತೇನು ಆಯುಧ ಪೂಜೆ, ಗಾಡಿಗೆ ಪೂಜೆ ಮಾಡ್ತೀವೋ ಇಲ್ಲೋ ಅನ್ನೋದು ಕೂಡ ಡೌಟ್ ಆಗೈತೆ. ಯಾಕಂದ್ರೆ ಇಲ್ಲೇ ಎರಡು ಎರಡು ಕಾಲ ಆಗೈತೆ ಆವಾಗಲೇ. ಇಲ್ಲಿಂದ ಇನ್ನೂ ಇನ್ನೂರು ಕಿಲೋಮೀಟ್ರ್ ಜರ್ನಿ ನಮ್ಮೂರಿಗೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಆಗ್ಬಿಡುತ್ತೆ. ಹೋಗೋಣ ಬನ್ನಿ, ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಕರೆಕ್ಟಾಗಿ ಟೈರ್ ಪಂಚರ್ ಹಾಕ್ಸ್ಕೊಂಡು ಅಲ್ಲಿ ಬಿಟ್ಟವರು ಸೀದಾ ನಾನ್ ಸ್ಟಾಪು ಚಿತ್ರದುರ್ಗ ಬಂದು ರೀಚ್ ಆಗಿದ್ದಾಯ್ತು. ಸಂಜೆ ಐದು ಗಂಟೆ ಆಯಿತು ಚಿತ್ರದುರ್ಗ ಬರೋಷ್ಟೊತ್ತಿಗೆ. ಹೆವಿ ಲೇಟ್ ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ.
ನಿಧಾನಕ್ಕೆ ಬಂದ್ವಿ, ಯಾಕಂದರೆ ಟೈರ್ ಸಿಕ್ಕಾಪಟ್ಟೆ ಹೀಟ್ ಆಗ್ತಾ ಇರೋದ್ರಿಂದ ನಿಧಾನಕ್ಕೆ ಬಂದ್ವಿ. ಬನ್ನಿ ಇವಾಗ ಸೀದಾ ಇಲ್ಲಿಂದ ನೆಕ್ಸ್ಟ್ ಸ್ಟಾಪು ಚಳ್ಳಕೆರೆ. ಚಳ್ಳಕೆರೆಗೆ ನಾನ್ ಸ್ಟಾಪಾಗಿ ಹೋಗ್ಬೇಕು. ಗಾಡಿ ಅಂತೂ ಅರವತ್ತೈದು ಎಪ್ಪತ್ತು ಎಪ್ಪತ್ತೈದರವರೆಗೂ ಹೊಡೆದ್ಬಿಟ್ಟಿದ್ದೀನಿ. ಮೈಲೇಜ್ ಡ್ರಾಪ್ ಆಗಿಬಿಡ್ತು. ಅರ್ಧ ದಾರಿಯಿಂದ ಈ ಕಡೆ ಮೈಲೇಜ್ ಡ್ರಾಪ್ ಆಯಿತು, ಯಾಕಂದರೆ ಟೈಮ್ ಆಗ್ತಾ ಇದೆಯಲ್ಲ ಹಂಗಾಗಿ. ಬನ್ನಿ ಇವಾಗ ಸೀದಾ ಇಲ್ಲಿಂದ ಚಳ್ಳಕೆರೆಗೆ ಹೋಗಿ ಇನ್ನಷ್ಟು ಕ್ಯಾಬಿನ್ ಗಿಬಿನ್ ಎಲ್ಲ ತೊಳಿಬೇಕು. ನೋಡ್ಕೊಳ್ಳೋಣ, ಅಲ್ಲಿ ಹೋಗಿ ತೊಳಿಯೋಣಂತೆ. ಹಂಗೆ ದುರ್ಗಾ ಬೈಪಾಸಲ್ಲಿ ಬಂದ್ವಿ ನೋಡಿ, ಯಾವ ಥರ ಆಗಿದೆ ಲೋಡ್ ಇದು. ಎಷ್ಟು ಡೇಂಜರ್ ಅಂದರೆ ಟ್ರಕ್ಕು ನೋಡಿ, ಬಾಡಿ ಎಲ್ಲ ಓಪನ್ ಆಗಿದೆ. ಏನು ಲೋಡ್ ಅಂದರೆ ಗೊತ್ತಾಗ್ತಿಲ್ಲ. ಇದು ಹಿಂದಕ್ಕೆ ಬಂದೈತೆ, ಸೈಡಿಗೆ ಬಂದೈತೆ, ಎಲ್ಲ ಕಡೆ ಓಪನ್ ಆಗಿಬಿಟ್ಟೈತೆ ಇದು ಮಾಲು. ಏನು ಲೋಡೋ ಏನೋ, ಇಷ್ಟು ಬೆಲ್ಟ್ ಹೊಡೆದ್ರು ಅದು ಲೋಡ್ ನಿಲ್ತಾ ಇಲ್ಲ. ಹಂಗಾಗಿ ಸೈಡ್ಗೆ ಹಾಕಿರ್ಬೇಕು ಮೋಸ್ಟ್ಲಿ ಇಲ್ಲಿ ಗಾಡಿನ. ಸೀದಾ ಊರ ಹತ್ರ ಬಂದು ಗಾಡಿ ಸ್ಕೂಲ್ ಗ್ರೌಂಡಲ್ಲಿ ಹಾಕಿದ್ವಿ. ಇಲ್ಲೇ ನೀರು ಬರ್ತಾ ಇತ್ತು ನೋಡಿ, ನಮ್ಮೂರು ಓವರ್ ಟ್ಯಾಂಕಲ್ಲಿ ನೀರು ಫ್ಲೋ ಎಕ್ಸ್ಟ್ರಾ ಫ್ಲೋ ಆಗ್ತಾ ಇತ್ತು. ಇಲ್ಲೇ ಗಾಡಿ ತೊಳೆದು ಬಿಡೋಣ ಅಂತ ತೊಳಿತಾ ಇದ್ದೀವಿ. ನಮ್ದು ವೈಟಿ ನಿಂತು ಸುಮಾರು ದಿನಗಳಾಯಿತು. ಸುಮಾರು ಎಷ್ಟು ದಿನ ಆಯ್ತು ಅಂತಂದು ಲೆಕ್ಕನೇ ಇಲ್ಲ, ತಿಂಗಳುಗಳೇ ಆಗೋಯ್ತು ಅದು ನಿಂತು. ಅಲ್ಲೇ ನೋಡಿ ಗಿಡ ಎಲ್ಲ ಬೆಳೆದ್ಬಿಟ್ಟೈತೆ ಗಾಡಿ ಕೆಳಗೆ. ಅದನ್ನ ತೆಗೆದು ತೊಳಿಬೇಕು. ಇದನ್ನು ತೊಳೆದು ಆಮೇಲೆ ಅದನ್ನ ತೊಳೆದು ಎರಡು ಗಾಡಿಗೂ ಪೂಜೆ ಮಾಡೋಣ. ನಮ್ಮ ಏಯ್ಟ್ ವೀಲ್ ಎಲ್ಲ ವಾಶ್ ಮಾಡಿಬಿಟ್ಟು ಸದ್ಯಕ್ಕೆ ನಿಲ್ಸಿದ್ವಿ. ನಮ್ಮ ವೈಟಿನ ಬಂದು ಸ್ಟಾರ್ಟ್ ಮಾಡಿದ್ದೀವಿ, ನೋಡ್ಬೋದು. ಸ್ಟೇರಿಂಗ್ ಒಂದು ಚೇಂಜ್ ಮಾಡಿಸ್ಬೇಕು ಗಾಡಿ. ಸ್ಟೇರಿಂಗ್ ಒಂದು ಬಿಟ್ಟು ಫುಲ್ಲು ಮಾಡಿಫಿಕೇಷನ್ ಆಗೈತೆ ಗಾಡಿ, ನೋಡ್ಬೋದು ಯಾವ ಥರ ಕಾಣ್ತಾಯಿದೆ ನೋಡಿ ಗಾಡಿ. ಒಳಗೆ ಕ್ಯಾಬಿನ್ ಇದು. ಇದು ರೆಡಿ ಮಾಡಿಸಿ ಎರಡೇ ಟ್ರಿಪ್ ಗಾಡಿ ಓಡಿರೋದು. ಆಮೇಲೆ ಕಂಪ್ಲೀಟಾಗಿ ನಿಲ್ಲಿಸಿದ್ದೀವಿ. ನಿಲ್ಲಿಸೇ ಮೂರು ತಿಂಗಳು ನಾಲ್ಕು ತಿಂಗಳು ಆಗಿ ಬಂತು ಗಾಡಿ ನಿಂತು. ಏನಕ್ಕೆ ಎತ್ತ ಅಂತ ಯಾವಾಗ ಟೈಮ್ ಇದ್ದಾಗ ಹೇಳ್ತೀನಿ, ಇವಾಗ ಬೇಡ, ತುಂಬ ಕತೆ ಐತಿ ಇದ್ರದ್ದು. ನೋಡಿ ಮೇಲ್ಗಡೆ ಎಲ್ಲ ಎಷ್ಟು ಸಖತ್ತಾಗಿ ಮಾಡಿಸಿದ್ದೀವಿ. ಬಟ್ ಓಡೋ ಅದೃಷ್ಟ ಇಲ್ಲ, ಇದಕ್ಕೆ ನಿಂತ್ಬಿಟ್ಟೈತಿ. ಗಾಡಿ ಎಲ್ಲ ವಾಶ್ ಮಾಡಿಬಿಟ್ಟು ಗಾಡಿನ ಎಲ್ಲ ಪೂಜೆ ಎಲ್ಲ ಮಾಡಿದಾಯ್ತು. ಪೂಜೆ ಮಾಡಿದ್ದೇನು ತೋರ್ಸೋಕ್ಕೋಗಲಿಲ್ಲ, ಸಿಂಪಲಾಗಿ ಮಾಡಿದ್ದು. ಎರಡು ಊದು ಕಡ್ಡಿ ಹಚ್ಚಿ ಜಸ್ಟ್ ಒಂದು ಹೂವಿನ ಹಾರ ಹಾಕಿ ಮಾಡಿದ್ದಷ್ಟೇ. ನೋಡ್ಬೋದು ನಮ್ಮ ವೈಟಿ. ಮತ್ತು ಇದಕ್ಕಿನ್ನ ಹೆಸರಿಟ್ಟಿಲ್ಲ, ನಮ್ಮದು ಹೊಸ ಗಾಡಿ ಅಂದ್ಕೊಳ್ಳಿ, ಏಯ್ಟ್ ವೀಲು. ವೈಟಿ ಅಂತೂ ನಿಂತು ಸುಮಾರು ತಿಂಗಳುಗಳಾಗೋಯ್ತು. ಹೆಚ್ಚು ಕಮ್ಮಿ ಜೂನಿಂದ ಗಾಡಿ ಎತ್ತಿಲ್ಲ. ಅದಕ್ಕೆ ಮುಂಚೆ ಮೂರು ತಿಂಗಳು ನಿಂತಿತ್ತು. ಈ ವರ್ಷ ಇಪ್ಪತ್ತೈದು ಫುಲ್ಲು ನಿಂತಿರೋದೇ ಇದು, ಓಡಿಸ್ತಾ ಇಲ್ಲ ಇದನ್ನಂತೂ. ಇದ್ರ ಪಾರ್ಕಿಂಗ್ ಜಾಗ ಇಲ್ಲೇ ಐತೆ, ಇಲ್ಲೇ ನಿಂತಿರ್ತದೆ ಯಾವಾಗಲೂ. ಕರೆಂಟ್ ಕಂಬದ ಹತ್ರ ಸೈಡ್ಗೆ ಹಾಕ್ಬಿಡ್ತೀವಿ, ಅಲ್ಲಿರ್ತದೆ. ಇದನ್ನ ಅಲ್ಲಿ ಸೈಡ್ಗೆ ಹಾಕಿ ಈ ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗೋಣ. ಸಿಂಪಲ್ ಪೂಜೆ ನೋಡಿ ಇಷ್ಟೇ ಈ ವರ್ಷ. ಆ ಕಡೆಗೆ ಒಂದು ಹಾರ, ಈ ಕಡೆಗೆ ಒಂದು ಹಾರ, ನಾಲ್ಕು ಊದಿ ಕಡ್ಡಿ ಅಷ್ಟೇ. ಮತ್ತು ಬ್ಯಾಕ್ ಸೈಡೆಲ್ಲ ಫುಲ್ ಹಗ್ಗ ನೋಡ್ಬೋದು ಯಾವ ರೇಂಜಿಗೆ ಲೂಸ್ ಆಗೈತೆ ಅಂತ. ಫುಲ್ಲು ಲೂಸ್ ಆಗಿಬಿಟ್ಟಿತ್ತು. ಹಂಗಾಗಿ ಮತ್ತೆ ಹಗ್ಗ ಬಿಚ್ಚಿ ಮತ್ತೆ ಹಗ್ಗ ಹಾಕ್ತಾಯಿದ್ದೀವಿ ಪೂರ್ತಿ ಅರ್ಧ ಗಾಡಿಗೆ. ಇಲ್ಲಿಂದ ಇಲ್ಲಿಂದ ಬ್ಯಾಕ್ ಸೈಡ್ ಫುಲ್ ಲೂಸ್ ಆಗಿತ್ತು ಹೊಸ ಹಗ್ಗ, ಹಂಗಾಗಿ ಮುಂದಿಲ್ದೇನು ಲೂಸ್ ಆಗಿಲ್ಲ, ಇದೆಲ್ಲ ಕರೆಕ್ಟಾಗೈತೆ. ಇಲ್ಲಿಂದ ಮತ್ತೆ ಇನ್ನೊಂದು ರೌಂಡು ಹಗ್ಗ ಎಳಿಬೇಕು, ಮತ್ತು ಕತ್ರಿ ಎಲ್ಲ ಇನ್ನೊಂದು ರೌಂಡ್ ಎಳಿಬೇಕು ನೋಡಿ.
ಹಗ್ಗ ತಾಟ್ಪಾಲ್ ಎಲ್ಲ ಕ್ಲೀನಾಗಿ ಹಾಕೊಂಡಿದ್ದಾಯಿತು. ಇನ್ನೊಂದು ಸರಿ ಅವರು ತಿಂದಿದ್ದೆಲ್ಲ ಕರ್ಗೋಯ್ತು, ಹಬ್ಬಕ್ಕೆ ಹೋಳಿಗೆ ಊಟ ಎಲ್ಲ ಕರ್ಗೋಯ್ತು ಇಲ್ಲೇನೆ ನೋಡಿ, ಫುಲ್ಲು ಕ್ಲೀನಾಗಿ ಹಾಕಿದ್ದಾಯಿತು. ಬನ್ನಿ ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ಪಾತ್ರೆ ಸಾಮಾನೆಲ್ಲ ತೊಗೊಂಬಂದಿದ್ವಿ. ನೆಕ್ಸ್ಟ್ ಟ್ರಿಪ್ಪಿಂದ ಗಾಡೀಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ. ಮನೇಲಿ ತುಂಬ ಇದ್ದು, ಅಂದರೆ ಹಳೆ ಗಾಡಿ ಎಲ್ಲ ಮನೆಗೆ ಹಾಕ್ತಿರ್ತೀವಲ್ಲ, ಹಂಗಾಗಿ ಅವನ್ನೆಲ್ಲ ಎತ್ಕೊಂಡ್ಬಂದಿದ್ವಿ. ಬನ್ನಿ ಹೋಗೋಣ ಇವಾಗ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ, ಇಲ್ಲಿಂದ ಬಿಡೋಣ. ಹನ್ನೊಂದು ಗಂಟೆ ಆಯ್ತು ಟೈಮ್ ಇಲ್ಲ ಇವತ್ತು. ನಮ್ಮ ಅಲ್ಟ್ರಾನ ಇನ್ನೂ ಎಷ್ಟು ದಿನ ನಿಲ್ಲಿಸ್ತೀವೋ ಗೊತ್ತಿಲ್ಲ. ಅದ್ರ ಪರ್ಮನೆಂಟ್ ಪಾರ್ಕಿಂಗ್ ಪ್ಲೇಸ್ ಇದೇನೆ, ಯಾವಾಗೂ ಇಲ್ಲೇ ನಿಂತಿರ್ತದೆ. ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಅಲ್ಟ್ರಾಗೆ ಹಾಕಿ ಬಂದಿಲ್ಲ, ಅದಕ್ಕೆ ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟಿದ್ದೀವಿ ಟೆನ್ಷನ್ ತಗೊಂಡಂಗೆ. ನೋಡೋಣ ಯಾವಾಗ ರನ್ ಮಾಡಬೇಕು ಗೊತ್ತಿಲ್ಲ ಇನ್ನು. ಆ ಲಕ್ಷಣ ಮಾತ್ರ ಗಾಡಿ ಇನ್ನೂ ಹಂಗೆ ಐತೆ ನೋಡಿ, ಆ ಲುಕ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. ಬನ್ನಿ ಇವಾಗ ನಾವು ಇಲ್ಲಿಂದ ಹೋಗೋಣ. ಕರೆಕ್ಟು ನಮ್ಮೂರಿಂದ ಬಳ್ಳಾರಿ ಹಿರಿಯೂರು ಹೈವೇ ಬಂದು ಒಂದು ಕಿಲೋಮೀಟ್ರ್ ಅಷ್ಟೇ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಆದರೆ ಹೈವೇ ಸಿಕ್ಬಿಡುತ್ತೆ, ಫೋರ್ ಲೈನ್ ನಮಗೆ. ಮನೆ ಬಿಟ್ಟು ಕರೆಕ್ಟಾಗಿ ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ಬಂದು ಒಂದು ಟೋಲ್ ಸಿಗುತ್ತೆ, ಫಸ್ಟ್ ಟೋಲು ಹಿರಿಯೂರ ಹತ್ರ. ಅಲ್ಲೇ ಸೈಡ್ಗೆ ಹಾಕ್ಬಿಟ್ಟಿದ್ದು, ಯಾಕಂದರೆ ನಿನ್ನೆನೂ ಸರಿಯಾಗಿ ನಿದ್ದೆ ಇಲ್ಲ, ಮೈನೋವು, ಎರಡೆರಡು ಸರಿ ಪಂಚರು, ಅದು ಇದು ಕೆಲಸ, ಹೆವಿ ಮೈನೋವು, ನಿದ್ದೆನೇ ಆಗಿರಲಿಲ್ಲ ಸರಿಯಾಗಿ. ಹಂಗಾಗಿ ಇಲ್ಲೇ ಹನ್ನೊಂದೂವರೆ ಹನ್ನೊಂದು ಮುಕ್ಕಾಲಾಗಿತ್ತು. ಸೈಡ್ಗೆ ಹಾಕಿ ಮಲ್ಕೊಂಬಿಟ್ಟು ಹನ್ನೆರಡು ಗಂಟೆಗೆ ಮಲ್ಕೊಂಡು ಅಂದ್ಕೊಳ್ಳಿ. ಇವಾಗ ಮೂರು ಗಂಟೆಗೆ ಎದ್ದಿದ್ದೀನಿ. ಮೂರು ಗಂಟೆಗೆ ಎದ್ದು ಬಿಡ್ತೀನಿ ಇಲ್ಲಿಂದ. ಇಲ್ಲಿಂದ ಬಿಟ್ಟರೆ ಒಂದು ಏಳು ಎಂಟು ಗಂಟೆಗೆ ಆರಾಮಾಗಿ ಪಾಯಿಂಟ್ಗೆ ಹೋಗ್ಬೋದು. ಹತ್ತು ಗಂಟೆ ಕಂಪ್ನಿ ಓಪನ್ ಆಗೋದು. ಹಂಗಾಗಿ ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ ಫಸ್ಟು. ಇಲ್ಲಿ ಸದ್ಯಕ್ಕೆ ಹಗ್ಗ ಎಲ್ಲ ಚೆಕ್ ಮಾಡೋಕೆ ಬಂದಿದ್ದೆ ಒಂದ್ಸರಿ, ಟೈರು ಹಗ್ಗ ಎಲ್ಲ. ಹಿರಿಯೂರು ಬೈಪಾಸ್ಗೆ ಬಂದು ಇಲ್ಲೇ ಲೆಫ್ಟ್ ಸೈಡಲ್ಲಿ ಒಂದು ಟೀ ಶಾಪ್ ಇತ್ತು, ಇಲ್ಲೇ ಟೀ ಕುಡಿಯೋಣ ಅಂತ ಗಾಡಿ ನಿಲ್ಲಿಸಿ ಹೋಗಿ ಬರೋ ಅಷ್ಟೊತ್ತಿಗೆ ಮೂರು ಜನ ಮೂರು ಬಸ್ಸಲ್ಲಿ ಅಟ್ಯಾಕ್ ಮಾಡಿಬಿಟ್ಟವ್ರು ನಮ್ಮನ್ನು. ಅಂದರೆ ಅಡ್ಡ ಹಾಕ್ಬಿಟ್ಟವ್ರೆ, ತೆಗಿಯೋಕ್ಕಾಗ್ತಾಯಿಲ್ಲ ಗಾಡಿ. ವೆಯ್ಟ್ ಮಾಡಲೇಬೇಕು ಒಂದು ಹತ್ತು ನಿಮಿಷ, ಏನೂ ಮಾಡೋಕ್ಕಾಗಲ್ಲ. ಆ ಗಾಡಿಗೂ ಯಾವ್ದಾನ ಈ ಗಾಡಿ ಹೋದರೂ ಸಾಕು, ಇಲ್ಲ ಈ ಈ ಬಸ್ ಹೋದರೂ ಸಾಕು, ಎರಡರಾಗ ಯಾವ್ದು ಹೋದ್ರೂ ಗಾಡಿ ಎತ್ಬೋದು. ಮುಂದೆ ಹೋಗಿ ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಹೋಗ್ಬೇಕು. ಆ್ಯಡ್ ಬ್ಲೂ ಫುಲ್ ಅಂದರೆ ಫುಲ್ಲು ನಿಲ್ಲಾಗಕ್ಕೆ ಬಂದೈತೆ, ಬರೀ ಹತ್ತೊಂಬತ್ತು ಪರ್ಸೆಂಟ್ ಐತೆ ಗಾಡೀಲಿ. ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ. ಮುಂದೆ ಹಿರಿಯೂರಲ್ಲಿ ಲೂಸ್ ಸಿಗುತ್ತೆ, ಹಂಗಾಗಿ ಬಕೆಟ್ ತೊಗೊಂಡ್ರೆ ಇದಕ್ಕೆ ಎರಡು ಬಕೆಟ್ ಹಾಕ್ಬೇಕಾಗುತ್ತೆ, ಸ್ವಲ್ಪ ದೊಡ್ಡ ಟ್ಯಾಂಕ್ ಆಗಿರೋದ್ರಿಂದ. ಹಂಗಾಗಿ ಲೂಸ್ ಹಾಕ್ಸಿದ್ರೆ ಟೆನ್ಷನೇ ಇರಲ್ಲ, ಕಾಸ್ಟು ಕಮ್ಮಿ ಬೀಳುತ್ತೆ ನಮಗೆ. ಇಲ್ಲೇ ಮುಂದೆಗಡೆ ಐತೆ, ಹೋಗಿ ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಒಂದೇ ಸಾರಿ ಬಿಡೋಣ ಹಿರಿಯೂರಿಂದ.
ಆ್ಯಡ್ ಬ್ಲೂ ಹಾಕ್ಸೋಣ ಅಂತ ಬಂದಿದ್ವಿ ಲೇಲ್ಯಾಂಡ್ ಹತ್ರ. ನೋಡ್ಬೋದು ಆ್ಯಡ್ ಬ್ಲೂ ಟ್ಯಾಂಕ್ ಫುಲ್ ಮಾಡಿಸಿದ್ದೀವಿ. ಇಲ್ಲ ಹಾಕೋದ್ರಿಂದ ಬೆನಿಫಿಟ್ಟು ಲೂಸ್ ಹಾಕ್ಸ್ಬೋದು. ಹಂಗಾಗಿ ಎಷ್ಟು ಹಿಡ್ಸೈತಪ್ಪ ಅಂದರೆ ನೋಡ್ಬೋದು, ಮೂವತ್ತೊಂಬತ್ತು ಲೀಟ್ರ್ ಮೂವತ್ತೊಂಬತ್ತು ಲೀಟ್ರು ಮೂವತ್ತೊಂಬತ್ತು ಲೀಟ್ರು ಮುನ್ನೂರೈವತ್ತು ಎಮ್ ಎಲ್, ಸಾವಿರದ ಒಂಬೈನೂರ ಅರವತ್ತೇಳು ರೂಪಾಯಿ ಆ್ಯಡ್ ಬ್ಲೂ ಗಾಡಿಗೆ ಇಡಿಸ್ತು. ನೋಡಿ ಫುಲ್ ಟ್ಯಾಂಕ್ ಅಂದರೆ ಫುಲ್ ಟ್ಯಾಂಕ್ ಆಗೈತೆ. ಬನ್ನಿ ಇವಾಗ ಇಲ್ಲಿಂದ ಲಾಕ್ ಮಾಡ್ಕೊಂಡು ಅವ್ರಿಗೆ ಪೇಮೆಂಟ್ ಮಾಡಿಬಿಟ್ಟು ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಹೊಡಿಬೇಕು.
ಹಿರಿಯೂರು ಲೈಲ್ಯಾಂಡ್ ಶೋರೂಮಿಂದ ನಮಗೆ ಭಾಳ ಬೆನಿಫಿಟ್ ಐತೆ. ಯಾಕಪ್ಪ ಅಂದರೆ ಬೇರೆ ಕಡೆ ನಾವು ಆ್ಯಡ್ ಬ್ಲೂ can ತೊಗೊಂಡಾಗ್ತೀವಿ ಅಂದರೆ ಒಂದು ಹತ್ತು ರೂಪಾಯಿ ಡಿಫ್ರೆನ್ಸ್ ಬರುತ್ತೆ. ಇದರಿಂದ ಕಾಸ್ಟ್ ಕಟಿಂಗ್ ಕೂಡ ಆಗುತ್ತೆ ಲೂಸ್ ಹಾಕ್ಸೋದ್ರಿಂದ. ಮತ್ತು ಈ ಸರ್ವಿಸ್ ಸೆಂಟ್ರವ್ರು ಹೆಂಗೆ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಯಾವಾಗ ನಾವು ಹೋದರೂ ಲೂಸ್ ಹಾಕ್ತಾರೆ. ಬೇರೆ ಕಡೆ ಲೂಸ್ ಸಿಗುತ್ತೆ, ಇಲ್ಲ ಅಂತಲ್ಲ, but twenty four into seven ಇರೋಲ್ಲ, ಡೇ ಟೈಮ್ ಮಾತ್ರ ಇರ್ತದೆ. ಇನ್ನು ಕೆಲವು ಶೋರೂಮ್ಗಳಲ್ಲಿ ಡೇ ಟೈಮ್ ಮಾತ್ರ ಇರ್ತದೆ, ನೈಟ್ ಟೈಮ್ can ಕೂಡ ಕೊಡಲ್ಲ, ಅಂದರೆ ಬಕೆಟ್ ಕೂಡ ಕೊಡಲ್ಲ ಆ್ಯಡ್ ಬ್ಲೂ. ಆ ಥರ ಶೋರೂಮ್ಗಳು ಕೂಡ ಇದ್ದಾವೆ, ಸರ್ವಿಸ್ ಸೆಂಟ್ರುಗಳು ಕೂಡ. ಇವಾಗ ನಮ್ಗೆ ಹಿರಿಯೂರು ಬೆಸ್ಟ್ ಆಗಿಬಿಡೈತೆ, ನಾವೆಲ್ಲ ಗಾಡಿಗೂ ಇಲ್ಲೇ ಹಾಕ್ಸ್ತಾ ಇರೋದು ಆ್ಯಡ್ ಬ್ಲೂ. ಇದು ಬಂದು ಕಂಪ್ನಿ ಆ್ಯಡ್ ಬ್ಲೂ ಆಗಿರೋದ್ರಿಂದ ಲೈಲ್ಯಾಂಡ್ಗೆಲ್ಲ ಇಲ್ಲೇ ಹಾಕ್ಸೋದು. ಲೈಲ್ಯಾಂಡ್ ಮೂರು ಗಾಡಿಗೂ ನಮ್ದು ಇಲ್ಲೇ ಹಾಕ್ಸೋದು. ಇನ್ನು ಭಾರತ್ ಬೆಂಜ್ ಭಾರತ್ ಬೆಂಜ್ ಭಾರತ್ ಬೆಂಜ್ ತೊಗೊಂಡು ಹಾಕ್ತೀವಿ. ಐದು ಹತ್ತಕ್ಕೆ ಶಿರಾ ಟೋಲಿಗೆ ಬಂದಿದ್ದಾಯ್ತು. ಇಲ್ಲಿಂದ ಇನ್ನೇನು ತುಮಕೂರು, ತುಮಕೂರಿಂದ ಡಾಬಸ್ಪೇಟೆ, ಡಾಬಸ್ಪೇಟೆಯಿಂದ ರೈಟ್ ಎತ್ಕೊಂಡು ಮಾಗಡಿ, ಮಾಗಡಿಯಿಂದ ರಾಮನಗರ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ನಾನ್ ಸ್ಟಾಪ್ ಹೊಡೆದ್ಬಿಡ್ತೀನಿ ಇನ್ನು ಬೆಳಗಿನ ಜಾವ, ಟೈರು ಹೀಟ್ ಆಗಲ್ಲ ಏನಿಲ್ಲ. ಆ್ಯಡ್ ಬ್ಲೂ ಹಾಕ್ಸ್ಕೊಳಕ್ಕೆ ಸ್ವಲ್ಪ ಲೇಟ್ ಆಯಿತು, ಇಲ್ಲಂದಿದ್ರೆ ಇನ್ನೂ ಒಂದು ಇಪ್ಪತ್ತು ನಿಮಿಷ ಮುಂಚೆನೇ ಬರ್ಬೋದಿತ್ತು. ಆರಾಮಾಗಿ ಹೋಗೋಣ ಬನ್ನಿ, ಏನೇನು ಅರ್ಜೆಂಟ್ ಏನಿಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ಕಂಪ್ನಿ ಓಪನ್ ಆಗೋದು, ನಾವು ಸ್ವಲ್ಪ ಬೇಗ ಹೋಗಿ ಅಲ್ಲೇ ನಿಲ್ಸ್ಕೊಂಡ್ರೆ ಸೀರಿಯಲ್ ಗೀರಿಯಲ್ ಹಾಕೊಂಡ್ರೆ ಬೇಗ ಖಾಲಿ ಆಗುತ್ತೆ ಅಂತ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ನೆಕ್ಸ್ಟ್ ಸ್ಟಾಪು ತುಮಕೂರು, ಇಲ್ಲ ಡಾಬಸ್ಪೇಟೆ ಒಂದು ಸ್ಟಾಪ್ ಕೊಟ್ಕೊಂಡು ಟೈರ್ ಗೀರ್ ಚೆಕ್ ಮಾಡ್ಕೊಂಡು ಅಲ್ಲಿ ನಾನ್ ಸ್ಟಾಪ್ ಹೋಗ್ಬಿಡೋಣಂತೆ. ಫೈನಲ್ ಆಗಿ ಕರೆಕ್ಟಾಗಿ ಆರು ಗಂಟೆಗೆ ತುಮಕೂರು ಕ್ಯಾತ್ಸಂದ್ರ ರೀಚ್ ಆಗಿದ್ದಾಯ್ತು. ಇಲ್ಲಿಂದ ಡಾಬಸ್ಪೇಟೆ ಹೋಗಿ ರೈಟ್ ಎತ್ಕೊಂಡು ಹೋಗ್ಬಿಡೋಣ. ಕರೆಕ್ಟು ಆರು ಗಂಟೆ ಹೋಗಿ ಒಂದು ಮುಂದೆ ಒಂದು ಟೀ ಹಾಕ್ಕೊಂಡು, ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಬೇಕಿಲ್ಲ, ಆರು ಗಂಟೆಗೆಲ್ಲ ಸಮಾಧಾನ ಆಗಲ್ಲ. ಒಂದು ಟೀ ಕುಡ್ಕೊಂಡು ಅಲ್ಲಿಂದ ಬಿಟ್ಬಿಡೋಣ ಬನ್ನಿ. ಹಂಗೆ ಟೈರ್ ಹೀಟ್ ಒಂದ್ಸರಿ ಚೆಕ್ ಮಾಡಿಬಿಡೋಣ. ನೈಟ್ ಹೊತ್ತು ಗಾಡಿ ಓಡಿಸಿದ್ರಿಂದ ಅಷ್ಟೇ ನೀಟಾಗಿರಲ್ಲ. ಏ ಹೀಟೇ ಆಗಿಲ್ಲ ನೋಡಿ ಸ್ವಲ್ಪನೂ. ಒಳಗಡೆ ಟೈರ್ ಇಂಪಾರ್ಟೆಂಟು, ಇವೇ ಜಾಸ್ತಿ ಹೀಟ್ ಆಗೋದು. ಏನು ಹೀಟಿಲ್ಲ ಗುರು, ನೈಟ್ ಹೊತ್ತು ಓಡಿಸಿದ್ರೆ ಅಷ್ಟು ಹೀಟ್ ಆಗಲ್ಲ, ಅದಕ್ಕೆ ನೈಟ್ ನೈಟ್ ಗಾಡಿ ಓಡಿಸ್ಕೊಳೋದು. ಓಕೆ, ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಕೂಡ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.